Almonds, ಬಾದಾಮ್ ಬಗ್ಗೆ ಇವತ್ತಿನ ರೆಸಿಪಿ. ಆಮಂಡ್ಸ್ ಬಂದು ನಮಗೆ ವೆಯ್ಟ್ ಮ್ಯಾನೇಜ್ಮೆಂಟ್, ಡೈಜೆಷನ್ ಬೆಟರ್ ಆಗೋಕ್ಕೆ, brain function, heart health, blood pressure level, sugar control, ಈ ಥರ ಅದ್ರದ್ದು ಬೆನಿಫಿಟ್ಸ್ ಒಂದು ದೊಡ್ಡ ಲಿಸ್ಟ್ ಇದೆ. ನಾರ್ಮಲ್ ಆಗಿ ನಾವು ಆಮಂಡ್ಸ್ನ ನೀರಲ್ಲಿ ನೆನೆಸಿ ಸಿಪ್ಪೆ ತೆಗೆದು ತಗೋತೀವಿ. ಇವತ್ತು ಒಂದು ಹೆಲ್ತಿ ಸ್ನ್ಯಾಕ್ ಮಾಡೋಣ. ಮೂರೇ ಇಂಗ್ರೀಡಿಯೆಂಟ್ ಬೇಕಾಗಿರೋದು. ಸೊ ಮೊದಲನೇದಾಗಿ ಒಂದಷ್ಟು ಆಮಂಡ್ಸ್ನ ಡ್ರೈ ರೋಸ್ಟ್ ಮಾಡಿ ಅದನ್ನ ತಣ್ಣಗಾದ ನಂತರ ಬ್ಲೆಂಡರ್ಗೆ ಹಾಕಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವೀಟ್ನೆಸ್ಗೆ ನಾನಿಲ್ಲಿ ಡೇಟ್ಸ್, ಖರ್ಜೂರನ ಆಡ್ ಮಾಡ್ತಾ ಇದ್ದೀನಿ. 4ರಿಂದ 5 ಖರ್ಜೂರ ತಗೊಂಡಿದ್ದೀನಿ. ಈ ಖರ್ಜೂರ ಪೇಸ್ಟ್ಗೆ ಬ್ಲೆಂಡ್ ಮಾಡಿರುವಂತ ಬಾದಾಮ್ ಪೌಡರ್ನ ಹಾಕಿ ಇದಕ್ಕೆ ಬೈಂಡ್ ಮಾಡೋದಕ್ಕೆ 1 ಟೀ ಸ್ಪೂನ್ ಅಷ್ಟು ತುಪ್ಪನ ಬಿಸಿ ಮಾಡಿ ಇದನ್ನು ಆಡ್ ಮಾಡ್ತಾ ಇದ್ದೀನಿ. ಈ ಮೂರೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ನಮ್ಮ ಬಾದಾಮ್ ಲಡ್ಡು ಮಾಡೋದಿಕ್ಕೆ. ಸಖತ್ ಸಿಂಪಲ್ ರೆಸಿಪಿ. ಮಕ್ಕಳಿಗೆ ಯಾವುದೋ ಸ್ನ್ಯಾಕ್ ಕೊಡೋಕ್ಕಿಂತ ಈ ಹೆಲ್ತಿ ಸ್ನ್ಯಾಕ್ ನೀವೇ ಮನೇಲಿ ಮಾಡಿ ಕೊಡಿ, ನೀವು ತಗೋಬಹುದು.